ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನೋಡಿ, ಇವತ್ತು ನನ್ನ ಹತ್ರ ಜೀರಿಗೆ ಮಾವಿನ ಮಿಡಿ ಇದೆ. ಅಂದರೆ ಇದು ಉಪ್ಪಿನಕಾಯಿಯನ್ನು ಮಾಡೋದಕ್ಕೆ ಬಳಸುವಂತಹ ಮಾವಿನ ಮಿಡಿ. ಈ ಜೀರಿಗೆ ಮಿಡಿ ಅಂತಂದರೆ ತುಂಬಾ ಫೇಮಸ್. ಯಾಕೆಂದರೆ ಜೀರಿಗೆ ಮಿಡಿ ತುಂಬಾ ಪರಿಮಳ ಇರುತ್ತೆ. ಇದರಿಂದ ಮಾಡುವಂತಹ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಪರಿಮಳ ಇರುವಂತಹ ಈ ಉಪ್ಪಿನಕಾಯಿ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಹಾಗೆ ಈ ಉಪ್ಪಿನಕಾಯಿ ಮಾಡೋ ಮೊದಲು ಈ ಮಾವಿನ ಮಿಡಿಗಳನ್ನು ಒರೆಸ್ಕೊಂಡು ಅದನ್ನು ಉಪ್ಪು ನೀರಿನಲ್ಲಿ ಹಾಕಿ ಸ್ಟೋರ್ ಮಾಡಬೇಕಾಗತ್ತೆ. ಉಪ್ಪು ನೀರನ್ನು ನಾವು ಉಪ್ಪಿಗೆ ನೀರು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಚೆನ್ನಾಗಿ ಕುದಿಸಿ ಅದು ಪೂರ್ತಿಯಾಗಿ ತಣ್ಣಗಾಗಬೇಕು. ಒಂದಿನ ಮೊದಲೇ ಉಪ್ಪು ನೀರನ್ನು ಮಾಡಿ ರೆಡಿ ಇಟ್ಕೋಬೇಕು. ನಂತರ ನೋಡಿ, ಈ ಮಾವಿನ ಮಿಡಿಗಳನ್ನು ಒರೆಸ್ಕೊಂಡು ಅದನ್ನು ಉಪ್ಪು ನೀರಿನಲ್ಲಿ ಹಾಕಿಡೋದು. ಜಾಸ್ತಿ ಸೊನೆ ಇರುವಂಥ ಮಾವಿನ ಮಿಡಿಗಳು ತುಂಬ ದಿನಗಳ ಕಾಲ ಬಾಳಿಕೆಗೆ ಬರುತ್ತೆ ಅಂತ ಹೇಳ್ತಾರೆ. ನೋಡಿ, ಎಷ್ಟು ಸೊನೆ ಇದೆ ಅಂತ ನಿಮ್ಗೆ ನಾನು ತೋರಿಸ್ತೀನಿ ಇವಾಗ. ಇಷ್ಟೊಂದು ಸೊನೆ ಇದ್ರೇ ಅದು ಚೆನ್ನಾಗಿ ಬಾಳಿಕೆ ಬರುತ್ತೆ, ಇಲ್ಲಾಂದರೆ ಈ ಮಾವಿನಕಾಯಿ ಮಿಡಿಗಳು ಬೇಗನೆ ಮೆತ್ತಗಾಗ್ಬಿಡುತ್ತೆ. ಇಂತಹ ಮಾವಿನಕಾಯಿ ಅಷ್ಟೇ ಉಪ್ಪಿನಕಾಯಿಗೆ ಬರುತ್ತೆ. ಇದನ್ನು ಮೊದಲು ನೋಡ್ಕೋಬೇಕು, ಯಾಕೆಂದರೆ ಜಾಸ್ತಿ ಸೊನೆ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡ್ಕೊಳ್ಳಿ. ಹಾಗೆ ಎಲ್ಲದೂ ಜೀರಿಗೆ ಪರಿಮಳ ಇರುವಂತಹ ಮಾವಿನ ಮಿಡಿನಲ್ಲಿ ಉಪ್ಪಿನಕಾಯಿ ಮಾಡ್ತಾರೆ ಅಂತ ಇಲ್ಲ. ಪರಿಮಳ ಇಲ್ಲದೆ ಇರುವಂತಹ ಮಾವಿನ ಮಿಡಿಗಳು ಇರುತ್ತೆ, ಅದು ಕೂಡ ತುಂಬ ಕಾಲ ಬಾಳಿಕೆ ಬರುತ್ತೆ. ಆದರೆ ಸಿಪ್ಪೆ ದಪ್ಪ ಇರಬೇಕು. ಮಾವಿನಕಾಯಿಯ ಸಿಪ್ಪೆ ದಪ್ಪ ಇರುವಂತಹ ಈ ಮಾವಿನಕಾಯಿಗಳನ್ನು ಚಿಕ್ಕದಾಗಿರುವಾಗಲೇ ತೊಗೊಂಡು ಬಂದು ಇದನ್ನು ಉಪ್ಪಿನಕಾಯಿಗೆ ಹಾಕ್ತಾರೆ. ಸೈಜ್ ಕೂಡ ಚಿಕ್ಕದಾಗಿರಬೇಕು, ತುಂಬ ದೊಡ್ಡದಾದರೆ ಉಪ್ಪಿನಕಾಯಿಗೆ ಚೆನ್ನಾಗಾಗೋದಿಲ್ಲ, ತುಂಬ ಹುಳಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಈ ಸೊನೆಯನ್ನು ನಾನು ಒಂದು ಬಾಟ್ಲಿನಲ್ಲಿ ಸ್ಟೋರ್ ಕೂಡ ಮಾಡ್ತಾಯಿದ್ದೀನಿ. ಇದನ್ನು ಗಾಜಿನ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋತಾರೆ. ಇದನ್ನು ನಾವು ಬೇರೆ ಅಡುಗೆಗಳನ್ನು ಮಾಡೋ ಹೊತ್ತಿಗೆ ಈ ಥರ ಪರಿಮಳ ಬೇಕು ಅಂತಾದರೆ ಸ್ವಲ್ಪ ಸೊನೆಯನ್ನು ಹಾಕಿದರೆ ಆ ಅಡುಗೆ ಪರಿಮಳವಾಗಿ ಆಗುತ್ತೆ, ಜೀರಿಗೆ ಪರಿಮಳ ಬರುತ್ತೆ. ಕೆಲವೊಬ್ಬರು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕಿ ಸೊನೆಯನ್ನು ಸ್ಟೋರ್ ಮಾಡ್ತಾರೆ. ನಾನು ಹಾಗೆಯೇ ಸ್ಟೋರ್ ಮಾಡ್ತಾ ಇದ್ದೀನಿ. ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕಿಲ್ಲ. ಕೆಲವೊಂದು ಸಲ ಕೊಬ್ಬರಿ ಎಣ್ಣೆಯನ್ನು ಹಾಕಿದಾಗ ಆ ಎಣ್ಣೆ ವಾಸನೆ ಆಗಿಬಿಟ್ರೆ ಈ ಸೊನೆಯೂ ಕೂಡ ವಾಸನೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕೆಲವೊಬ್ಬರು ಕೊಬ್ಬರಿ ಎಣ್ಣೆ ಹಾಕದೇನೆ ಕೂಡ ಈ ಸೊನೆಯನ್ನು ಸ್ಟೋರ್ ಮಾಡ್ತಾರೆ. ನೋಡಿ, ಜೀರಿಗೆ ಪರಿಮಳ ಇರುವಂತಹ ಈ ಮಾವಿನಕಾಯಿಯ ಸೊನೆಯನ್ನು ನಾನು ಈ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡ್ತಾ ಇದ್ದೀನಿ. ನೋಡಿ, ಸೊನೆ ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ಬೋದು. ಈ ತರಹ ಸೊನೆ ಇದ್ರೇ ಇದು ನಮಗೆ ಸ್ಟೋರ್ ಮಾಡಲಿಕ್ಕೆ ಆಗುತ್ತೆ. ಹಾಗೆ ನಮ್ಮ ಅತ್ತೆ ತುಂಬ ಚೆನ್ನಾಗಿ ಉಪ್ಪಿನಕಾಯಿಯನ್ನು ಮಾಡ್ತಾರೆ. ನಾನು ಇವತ್ತು ಈ ಮಾವಿನ ಮಿಡಿಗಳನ್ನು ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ನಮ್ಮ ಅತ್ತೆ ಮಾಡುವಂಥ ಉಪ್ಪಿನಕಾಯಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ, ಯಾವ ಮೆಥಡಲ್ಲಿ ಅವ್ರು ಮಾಡ್ತಾರೆ ಅಂತ. ತುಂಬ ಚೆನ್ನಾಗಾಗತ್ತೆ. ನೀವು ಕೂಡ ಅದೇ ವಿಧಾನದಲ್ಲಿ ಬೇಕಿದ್ದರೆ ಉಪ್ಪಿನಕಾಯಿಯನ್ನು ಮಾಡ್ಕೋಬೋದು. ನೋಡಿ, ಇವಾಗ ನಾನು ಸೊನೆಯನ್ನು ಕೂಡ ತೆಕ್ಕೊಂಡೆ. ಹಾಗೆಯೇ ಮಾವಿನ ಮಿಡಿಗಳನ್ನು ಕೂಡ ಒಂದು ಬಿಳಿಯ ಬಟ್ಟೆಯಲ್ಲಿ ಒರೆಸಿಟ್ಕೊಂಡೆ. ನಂತರ ಉಪ್ಪು ನೀರನ್ನು ಇಟ್ಕೊಂಡಿದ್ದಾರೆ ಮಾಡಿ ಇಲ್ಲಿ. ಇದರಲ್ಲಿ ಈ ಮಾವಿನ ಮಿಡಿಗಳನ್ನು ಹಾಕಿ ಸ್ಟೋರ್ ಮಾಡ್ಬೋದು. ಇದು ಒಂದು 15 ದಿನ ಆಗಬೇಕು, ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆದ ನಂತರ ಇದು ಉಪ್ಪಿನಕಾಯಿ ಮಾಡ್ಬೋದು.
ನೋಡಿ, ಇವಾಗ ಈ ತರಹ ಉಪ್ಪು ನೀರಿನಲ್ಲಿ ಮುಳುಗಿಸಿ ಇಟ್ಟಿರ್ತೀವಿ. ನಂತರ ಕಲರ್ ಯಾವ ರೀತಿ ಬರುತ್ತೆ ಅಂತ ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಈ ತರಹ ಕಲರ್ ಕೂಡ ಆಗುತ್ತೆ. ನಂತರ ಇದನ್ನು ಉಪ್ಪಿನಕಾಯಿ ಮಾಡೋದು. ಮುಂದೆ ಇನ್ನೊಂದು ವಿಡಿಯೋದಲ್ಲಿ ನಾನು ಉಪ್ಪಿನಕಾಯಿ ಮಾಡುವ ವಿಧಾನವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಬಾಯ್ ಬಾಯ್.